ನಮಸ್ತೆ, Pavithraa Creationsಗೆ ಸ್ವಾಗತ. ಇವತ್ತು ನಾವು ಮನೆಯಲ್ಲೇ ubtan soap cold process ಮೆಥಡಲ್ಲಿ ಬಟರ್ ಆಯಿಲ್ಗಳನ್ನು ಯೂಸ್ ಮಾಡಿ ಹೇಗೆ ಮಾಡೋದು, ಡಬಲ್ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣೋ ಒಂದು ಡಿಸೈನರ್ soap ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಏಕೆಂದರೆ ಡಿಸೈನ್ ಕಲಿಬೇಕಲ್ವ ನೀವು. ಸೊ ಹಾಗಾಗಿ ಕೊನೆಯವರೆಗೂ ನೋಡಿ, ಸೊ ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ. ನೆಕ್ಸ್ಟ್ ಇದೇ ಥರ ಡಿಸೈನ್ ಡಿಸೈನಾಗಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ನೋಡಿ, ಇಲ್ಲಿ ನಾನು ಮಲ್ಟಿಪಲ್ ಆಯಿಲ್ನ ಮೆಷರ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಹೇಗೆ ಅನ್ನೋದು ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲಾಗಿ ಹಾಕಿದ್ದೀನಿ. ಲೈ ಸೊಲ್ಯೂಷನ್ ಹೇಗೆ ಮಾಡ್ಕೊಳ್ಳೋದು, ಆಯಿಲ್ ಮೆಷರ್ಮೆಂಟ್ ಹೇಗೆ ಮಾಡ್ಕೊಳ್ಳೋದು ಅಂತ ನೀವು ನೋಡಿಲ್ಲ ಅಂದರೆ ಅದನ್ನು ಒಂದು ಸತಿ ನೋಡ್ಕೊಂಡು ಬನ್ನಿ. ಇವಾಗ ನೋಡಿ, ಇಲ್ಲಿ ಆಯಿಲು ಬಟರ್ಗಳನ್ನೆಲ್ಲ ನಾನು ಮೆಲ್ಟ್ ಮಾಡಿ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನಿವಾಗ ಇಲ್ಲಿ ನಾನೇನು ಪ್ರಿಪೇರ್ ಮಾಡ್ಕೊಂಡಿದ್ದೆ ಲೈ ಸೊಲ್ಯೂಷನ್ನು, ಅದನ್ನು ಆ್ಯಡ್ ಮಾಡಿಕೊಡ್ತಾ ಇದ್ದೀನಿ. ಏಕೆಂದರೆ ಇಲ್ಲಿ ನಾನು ಡಬಲ್ ಕಲರಲ್ಲಿ ಮಾಡಬೇಕು. ಫಸ್ಟೇ ಪೌಡರ್ ಹಾಕಿದರೆ ಡಬಲ್ ಕಲರ್ ಬರಲ್ಲ. ಸೊ ಹಾಗಾಗಿ ಇಲ್ಲಿ ಫಸ್ಟ್ ಲೈ ಸೊಲ್ಯೂಷನ್ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದು ಸಪ್ರೇಟ್ ಮಾಡ್ಕೋತೀನಿ. ಈಗ ನಾವಿಲ್ಲಿ ubtan soap ಮಾಡ್ತಿರೋದ್ರಿಂದ ಆ ಉಪ್ಟನ್ ಪೌಡರ್ನ ನಾನೇ ಮಾಡ್ಕೊಂಡಿರೋದು. ಏಕೆಂದರೆ ನಾವು ಶಾಹಿ ಉಪ್ಟನ್ ಅಂತ ಸೇಲ್ ಮಾಡ್ತೀವಿ, ಎಲ್ಲ ಥರದ ಅರ್ಬ್ಸು ನಟ್ಸ್ಗಳನ್ನೆಲ್ಲ ಹಾಕಿ ಮಾಡಿರ್ತೀವಿ. ಸ್ಕಿನ್ಗೆ ತುಂಬ ಬ್ರೈಟ್ನೆಸ್ಗೋಸ್ಕರ ತುಂಬ ಜನ ಅದನ್ನು ಕೇಳ್ತಾರೆ. ಮತ್ತು ಈ ಮದುವೆಯಲ್ಲಿ ಹುಡುಗಿರೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತಲೂ, ಮದುವೆ ಒಂದು 15 ದಿನ ಇದೆ, ಒಂದು ತಿಂಗಳಿದೆ ಅಂದಾಗ ಈ ಶಾಹಿ ಉಪ್ಟನ್ನ ಯೂಸ್ ಮಾಡ್ತಾರೆ ಫೇಸ್ ಪ್ಯಾಕ್ ಥರ. ಸೊ ಹಾಗಾಗಿ ಅದು ನಮ್ಮ ಹತ್ರ ಸೇಲ್ ಆಗುತ್ತೆ. ಸೊ ಹಾಗಾಗಿ ಆ ಪೌಡರ್ನ ಯೂಸ್ ಮಾಡಿ ಆ ಎಫೆಕ್ಟನ್ನು ಈ ಸೋಪಲ್ಲಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಸೋಪನ್ನು ಮಾಡ್ತಾ ಇರೋದು. ಲಾಸ್ಟ್ ಬ್ಯಾಚಲ್ಲೂ ಕೂಡ ಮಾಡಿದ್ದೆ, ತುಂಬ ಜನ ತಗೊಂಡು ಸ್ಕಿನ್ ಬ್ರೈಟನಿಂಗ್ ಆಗಿದೆ ಅಂತ ಹೇಳಿದರು. ಸೊ ಹಾಗಾಗಿ ಇನ್ನೊಂದು ಬ್ಯಾಚ್ ರೆಡಿ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ನೋಡಿ, ಒಂದು ಬ್ಲೆಂಡ್ ಆದಮೇಲೆ ನಾನಿಲ್ಲಿ 2 ಪೋರ್ಷನ್ಸ್ನ ಮಾಡ್ಕೋತಾ ಇದ್ದೀನಿ. ಒಂದು ವೈಟ್ ಕಲರ್ಗೋಸ್ಕರ, ಸೊ ಇನ್ನೊಂದು ಉಪ್ಟನ್ ಪೌಡರ್ಗೋಸ್ಕರ. ಇಲ್ಲಿ ಯಾವುದೇ ಕಲರಿಂಗ್ ನಾನು ಬಳಸಿಲ್ಲ. ಇವನ್ ಆರ್ಟಿಫಿಷಿಯಲ್ ಫ್ರೆಗ್ರೆನ್ಸು ಕೂಡ ನಾವಿಲ್ಲಿ ಬಳಸಲ್ಲ, ಇಲ್ಲಿ ಎಸೆನ್ಷಿಯಲ್ ಆಯಿಲ್ ಬಳಸ್ತೀವಿ. ಬಟ್ ಇಲ್ಲಿ ಒಂದು ಪಾರ್ಟಿಗೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಿದ್ದೀನಿ, ಅದು ನಿಮಗೆ ಒಳ್ಳೆ ಬ್ರೈಟ್ನೆಸ್ ಕೊಡಲಿ ಅಂತ. ಏಕೆಂದರೆ ನಮ್ಮ ಕಸ್ಟಮರ್ಗೆ ನಾವು ಬ್ರೈಟ್ನೆಸ್ ಬರುತ್ತೆ ಅನ್ನೋ ಒಂದು soap ಮಾರಿ ಆದಮೇಲೆ ಅವ್ರಿಗೆ ಆ ರಿಸಲ್ಟ್ನ ಅವ್ರು ನೋಡಬೇಕು ಅನ್ನೋ ಒಂದು ಉದ್ದೇಶದಿಂದ. ಮತ್ತು ಇದು ನನ್ನ ಕಮರ್ಷಿಯಲ್ ಆಗಿರೋ ಒಂದು ನಂದು ರೆಸಿಪಿ. ಸೊ ಹಾಗಾಗಿ ಅದು ಒಂದು ಇಂಗ್ರೀಡಿಯೆಂಟ್ನ ನಾನಿಲ್ಲಿ ರಿವೀಲ್ ಮಾಡ್ತಾಯಿಲ್ಲ. ಇನ್ನು ನಾರ್ಮಲಾಗಿ ಬೇಕಾದರೆ ನೀವು ಇದೇ ವಿಡಿಯೋ ನೋಡಿಕೊಂಡು ಮಾಡ್ಕೊಳ್ಬೋದು, ನಿಮ್ಗೆ ಅದೇ ಎಫೆಕ್ಟ್ ಇರೋದೊಂದು ರಿಸಲ್ಟು ಸಿಗುತ್ತೆ. ಈಗ ಇಲ್ಲಿ ನೋಡಿ, ಇದನ್ನು ನಾವು ಬ್ಲೆಂಡ್ ಮಾಡ್ತಾಯಿದ್ದೀನಿ. ಇದಕ್ಕೊಂದು ಪಾರ್ಟ್ ಎಸೆನ್ಷಿಯಲ್ ಆಯಿಲ್ ಹಾಕೋತೀನಿ, ಅದಕ್ಕೊಂದು ಪಾರ್ಟ್ ಎಸೆನ್ಷಿಯಲ್ ಆಯಿಲ್ ಹಾಕೋತೀನಿ. ಎಕ್ಸ್ಪೆಷಲಿ ನನಗೆ ಪೆಪ್ಪರ್ಮಿಂಟ್ ಎಸೆನ್ಷಿಯಲ್ ಆಯಿಲ್ ಅಂದರೆ ಇಷ್ಟ. ಸೊ ಹಾಗಾಗಿ ನಾನು ನನ್ನ ಸೋಪಲ್ಲಿ ಈ ಬ್ಯಾಚಲ್ಲಿ ಆ ಒಂದು ಎಸೆನ್ಷಿಯಲ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ನಿಮಗೆ ಯಾವುದಿಷ್ಟ ನೀವು ಅದನ್ನು ಯೂಸ್ ಮಾಡ್ಬೋದು. ಈಗ ಮೋಲ್ಡು ನಾನು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಆ ಮೋಲ್ಡ್ಗೆ ನಾನು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಪಾರ್ಟು. ಸೊ ನಾವಿಲ್ಲಿ ಡಬಲ್ ಕಲರ್ ಮಾಡ್ತಾಯಿದ್ದೀವಲ್ಲ, ಒಂದು ಪಾರ್ಟು. ಇದನ್ನೆಲ್ಲ ನೀಟಾಗಿ ನಾವು ಸೆಟಲ್ ಮಾಡಬೇಕು ಆ ಮೋಲ್ಡಲ್ಲಿ, ಏಕೆಂದರೆ ಮಧ್ಯ ಮಧ್ಯೆ ಹೇರ್ ಬಬಲ್ಸ್ ಎಲ್ಲ ಉಳಿಬಾರ್ದಲ್ವ. ಸೊ ಆವಾಗ ಕಟ್ಟಿಂಗ್ ಮಾಡಿದಾಗ ಚೆನ್ನಾಗಿ ಅನಿಸಲ್ಲ. ಸೊ ಹಾಗಾಗಿ ನೀಟಾಗಿ ಸ್ಪ್ರೆಡ್ ಮಾಡೋಣ. ಸ್ಪ್ರೆಡ್ ಮಾಡಿ ಒಂದು ಸೈಡಿಗೆ ಇದನ್ನು ಎತ್ತಿಟ್ಬಿಡೋಣ. ಇನ್ನು ಸೆಕೆಂಡ್ ಪಾರ್ಟಲ್ಲಿ ನಾವು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಮಾಡೋದು ಹೇಗೆ ಅಂತ ಹೇಳ್ತೀನಿ.
ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗ್ತಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲೈಕನ್ನ ಟ್ಯಾಪ್ ಮಾಡಿದರೆ ನಿಮಗೆ ಆಲ್ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ನಾನು ನೆಕ್ಸ್ಟ್ ಡಿಸೈನರ್ soap ಮಾಡಿದಾಗ ನಿಮಗೂ ಬರುತ್ತೆ ನೋಟಿಫಿಕೇಷನ್ನು, ನೀವು ನೋಡಿ ಮಾಡ್ಕೊಳ್ಳಿ. ಯಾರಿಗೆ ಮಾಡ್ಕೊಳ್ಳೋಕ್ಕಾಗಲ್ಲ ಅವರು ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದರೆ ನಾನು ಅವರಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ಮತ್ತು ತುಂಬ ಜನ ಕೇಳ್ತಿರ್ತಾರೆ, ನಾವು soap ಹಾಕಿದ ತಕ್ಷಣ ಬ್ರೈಟ್ನೆಸ್ ಆಗುತ್ತಾ, ಬಂಗ್ ಹೋಗುತ್ತಾ, tan ಹೋಗುತ್ತಾ ಅಂತ. ಬಟ್ ಯಾವುದೇ ಪ್ರಾಡಕ್ಟ್ ಆಗಲಿ ನೀವು ಲಾಂಗ್ ಟರ್ಮ್ ಯೂಸ್ ಮಾಡಬೇಕಾಗುತ್ತೆ. ಸೋಪ್ಗಳೆಲ್ಲ ಹೇಗೆ ಅಂದರೆ ನಮ್ಮ ಸ್ಕಿನ್ ಮೇಲೆ 1ರಿಂದ 2 ಮಿನಿಟ್ಸ್ ಇರುತ್ತೆ. ಸೊ ಹಾಗಾಗಿ ಅದರ ಎಫೆಕ್ಟು ಕೂಡ ನಿಮಗೆ ಲಾಂಗ್ ಟರ್ಮ್ ಯೂಸ್ ಮಾಡಿದಾಗಲೇ ಸಿಗುತ್ತೆ. ಮತ್ತು ಇದರಲ್ಲಿ ನಾವು ಬಟರು ಆಯಿಲ್ಗಳು ಯೂಸ್ ಮಾಡಿರೋದ್ರಿಂದ ನಿಮ್ಮ ಸ್ಕಿನ್ಗೆ ನ್ಯಾಚುರಲ್ ಆಗಿರೋ ಒಂದು ಗ್ಲಿಸರಿನ್ ಸಿಗುತ್ತೆ, ಮಾಯ್ಶ್ಚರ್ ಸಿಗುತ್ತೆ. ಆವಾಗ ಸ್ಕಿನ್ ಹೆಲ್ತಿಯಾಗಿರುತ್ತೆ. ಪ್ಲಸ್ಸು ನಿಮಗೆ ಒಳ್ಳೆ ಮಾಯ್ಶ್ಚರಿಂದ ಇರೋದ್ರಿಂದ ನಿಮಗೆ tan ಆಗಲ್ಲ. ಯಾಕೆಂದರೆ ಇದನ್ನು ರೆಗ್ಯುಲರ್ ಯೂಸ್ ಮಾಡ್ತಾ ಇರ್ತೀರಲ್ಲ ಸೋಪನ್ನು, tan ಆಗಕ್ಕೆ ಬಿಡಲ್ಲ, ಬಂಗು ಬರಲ್ಲ. ಮತ್ತು ಬೇಗ ವಯಸ್ಸಿಗಿಂತ ಬೇಗ ಮೊದಲೇ ರಿಂಕಲ್ಸ್ ಬರೋಕ್ಕೆ ಬಿಡಲ್ಲ ಈ ಥರ ಸೋಪ್ಗಳು. ಸೊ ಹಾಗಾಗಿ ಈ ಥರ ಸೋಪ್ಗಳನ್ನೇ ಯೂಸ್ ಮಾಡಿ, ನೀವೇ ಮಾಡ್ಕೊಂಡು ಯೂಸ್ ಮಾಡಿ. ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ನಮ್ಮ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಈಗ ನೋಡಿ, ಸೆಕೆಂಡ್ ಪಾರ್ಟಲ್ಲಿ ನಾನು ubtan ಪೌಡರು ಅಂದರೆ ಶಾಹಿ ubtan ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಎಸೆನ್ಷಿಯಲ್ ಆಯಿಲ್ ಹಾಕಿ ಒಂದು ಬ್ಲೆಂಡ್ ಕೊಟ್ಬಿಟ್ಟು, ಸ್ಪೆಷಲಾದಲ್ಲಿ ನೆಕ್ಸ್ಟ್ ಬ್ಲೆಂಡ್ ಕೊಟ್ಬಿಟ್ಟು, ಇವಾಗ ಏನು ಒಂದು ಪಾರ್ಟ್ ರೆಡಿಯಾಗಿದೆ, ನಾವು ಅದಕ್ಕೆ ಏನು ರೆಡಿಯಾಗಿರುತ್ತೆ ನಮ್ಮದು ಬ್ಯಾಟರು, ಸೊ ಅದನ್ನು ಹಾಕೋಣ. ಆವಾಗ ನಿಮಗೆ ಯಾವ ಡಿಸೈನ್ ಬರುತ್ತೆ ಅಂತ ಅದು ಕಟ್ ಮಾಡಿದಾಗಲೇ ನಿಮಗೆ ಗೊತ್ತಾಗೋದು. ಇವಾಗ ಈ ಪಾರ್ಟು ರೆಡಿಯಾಗಿದೆ. ಈ ಪಾರ್ಟನ್ನು ನಾವು ಲಾಸ್ಟ್ ಟೈಮು ಬ್ಯಾಟರ್ ಇತ್ತಲ್ಲ, ಸೊ ಆ ಬ್ಯಾಟರ್ಗೆ ಹಾಕಿ ನೀಟಾಗಿ ಸೆಟ್ ಮಾಡೋಣ. ಒಂದು ಸಣ್ಣ ಡಿಸೈನ್ ಕೊಡೋಣ ಮೇಲ್ಗಡೆ. ನೆಕ್ಸ್ಟ್ ವಿಡಿಯೋಗೆ ಬೇರೆ ಥರ ಡಿಸೈನ್ ಕೊಡೋಣ. ಈಗ ಒಂದು ಸಿಂಪಲ್ ಆಗಿರೋ ಒಂದು ಡಿಸೈನ್ ಕೊಡೋಣ. ಸೊ ನೀಟಾಗಿ ಸ್ಪ್ರೆಡ್ ಆಗಬೇಕು, ಏರ್ ಬಬಲ್ಸ್ ಎಲ್ಲ ಮಧ್ಯ ಮಧ್ಯದಲ್ಲೆಲ್ಲ ಹೊಳ್ಕೋಬಾರ್ದು. ನೀಟಾಗಿ ಸ್ಪ್ರೆಡ್ ಆದಾಗಲೇ ನಿಮಗೆ ಕಟ್ ಮಾಡಿದಾಗ ಚೆಂದಾಗಿರೋ ಒಂದು ಬಾರ್ ಬರುತ್ತೆ. ಎಸ್ಪೆಷಲಿ ನಂಗೆ ತುಂಬ ಇಷ್ಟ ಆಯಿತು, ಇದ್ರ ಸ್ಮೆಲ್ಲು ಇಷ್ಟ ಆಯಿತು, ಆ ಕಲರಿಂಗು ಇಷ್ಟ ಆಯಿತು, ಇದ್ರ ರಿಸಲ್ಟು ಇಷ್ಟ ಆಯಿತು. ಯಾರಿಗೆಲ್ಲ ಸ್ಕಿನ್ ಬ್ರೈಟ್ನಿಂಗ್ ಆಗಬೇಕು ಅನ್ನೋ ಆಸೆ ಇರುತ್ತೆ, tan ಆಗಿದೆ ಅಂತಿರುತ್ತೆ, ಅವ್ರು ನಮ್ಮ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೋಪ್ಗಳನ್ನು ನಾವು 2 ಡೇಸಲ್ಲೇ ನಿಮ್ಮ ಮನೆಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ಬಟ್ ಲಾಂಗ್ ಟರ್ಮ್ ಯೂಸ್ ಮಾಡಬೇಕಾಗತ್ತೆ ಸೋಪ್ಗಳನ್ನೆಲ್ಲ. ನಮ್ಮ ಹತ್ರ ಕುಂಕುಮಾದಿ ಇದೆ, ಕುಂಕುಮಾದಿ ಆಯಿಲ್ ಇದೆ, ಮತ್ತು ರೈಸ್ ಸೀರಮ್ ಇದೆ. ಇದ್ರ ಜೊತೆಗೆ ನೀವು ಅದನ್ನು ಅಪ್ಲೈ ಮಾಡ್ತಾ ಬಂದಾಗ ನಿಮಗೆ ಬೇಗ ರಿಸಲ್ಟ್ ಸಿಗುತ್ತೆ. ಏಕೆಂದರೆ ಲಾಸ್ಟ್ ಟೈಮ್ ಒಬ್ಬರು ಈ soap ತಗೊಂಡು ಕುಂಕುಮಾದಿ ತಗೊಂಡಿದ್ರು, ಸನ್ tan ಆಗಿದೆ ಅಂತ. ಸೊ ಅವ್ರಿಗೆ ಆಲ್ಮೋಸ್ಟ್ 20 ಡೇಸಲ್ಲೇ 60% ಕಡಿಮೆ ಆಗಿದೆ ಅಂತ ಇವತ್ತು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ತುಂಬ ಖುಷಿಯಾಗಿದೆ. ಅದನ್ನು ನಿಮಗೆ ಶೇರ್ ಮಾಡ್ತೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ, ನೋಡ್ತಾ ಇರಿ. ಈಗ ನೋಡಿ, ಇಲ್ಲಿ 24 ಅವರ್ ಆಗಿದೆ. ಆದಮೇಲೆ ನಾವು ಇದನ್ನು ಡಿಮೋಲ್ಡ್ ಮಾಡೋಣ. ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಯಾವುದೇ cold process soap ಮಾಡಬೇಕಾದ್ರೂ ಮೋಲ್ಡ್ಗೆ ಹಾಕಿ 24 ಅವರ್ ಬಿಡಬೇಕು, ಯಾಕೆಂದರೆ ಅದು ಸ್ವಲ್ಪ ಹಾರ್ಡ್ ಆಗಬೇಕು. ಸೊ ಹಾಗಾಗಿ ಬಿಟ್ಟು ಒಂದು 24 ಅವರ್ ಆದಮೇಲೆ ಡಿಮೋಲ್ಡ್ ಮಾಡಿ ಅದನ್ನು ಕಟ್ ಮಾಡೋಣ. ಸಪೋಸ್ ನಿಮ್ಮ ಹತ್ರ ಕಟ್ಟರ್ ಇಲ್ಲ ಅಂದರೆ ನೀವು ಚಾಕು ಅಲ್ಲಿ ಟ್ರೈ ಮಾಡ್ಬೋದು.
ಅಂದರೆ ಶೇಪ್ ಅಷ್ಟು ಬರಲ್ಲ, ಪ್ರಾಕ್ಟೀಸ್ ಆದರೆ ಬರುತ್ತೆ. ಸ್ಟಾರ್ಟಿಂಗಲ್ಲಿ ಹುಷಾರಾಗಿ ಮಾಡಿ, ಆವಾಗ ಬರುತ್ತೆ ನಿಮಗೂ. ಯಾಕೆಂದರೆ ನಾವು ಸ್ಟಾರ್ಟಿಂಗ್ ಹಾಗಿಂದನೇ ಮಾಡಿ ಮಾಡಿ ಕಲ್ತ್ಕೊಂಡಿರೋದಲ್ವ. ಸೊ ಸ್ಟಾರ್ಟಿಂಗೇ ಎಲ್ಲರೂ ಫುಲ್ಲು ಬಜೆಟ್ ಹಾಕಿ ಮಾಡಿ ಅಂದಾಗ ಯಾರೂ ಮಾಡಲ್ಲ. ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ ಮುಂದೆ ಅದೇ ಒಂದು ದೊಡ್ಡ ಬಿಸ್ನೆಸ್ ಆದರೂ ಆಗ್ಬಿಡ್ಬೋದು. ಈಗ ನಾವು ಮಾಡ್ತಾಯಿದ್ದೀವಲ್ಲ, ಸೊ ಹಾಗೆ ಥರ ನೀವು ಬೆಳೀರಿ, ನಾವು ಬೆಳೆಯೋಣ, ಎಲ್ಲರೂ ಒಟ್ಟಿಗೆ ಬೆಳೆಯೋಣ. ಈಗ ನೋಡಿ ನಾನು ಕಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿರೋ ಒಂದು ಡಿಸೈನ್ಸ್ ಬಂದಿದೆ. ನನಗಂತೂ ತುಂಬ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಇಷ್ಟ ಆದರೆ ಇಷ್ಟ ಆಗಿದೆ ಅಂತ, ಸೂಪರ್ ಆಗಿದೆ ಅಂತ ಕಮೆಂಟ್ ಹಾಕಿ, ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ. ನೆಕ್ಸ್ಟ್ ಬೇರೆ ಡಿಸೈನ್ ಮಾಡಿ ತೋರಿಸೋಣ. ಕನ್ನಡದಲ್ಲಿ ಈ ಥರ ಡಿಸೈನ್ ಸೋಪನ್ನು ತೋರಿಸೋರು ನಾನು ಯಾರನ್ನೂ ನೋಡಿಲ್ಲ. ಸೊ ನಾವು ಆ ಪ್ರಯತ್ನ ಪಟ್ಟಿದ್ದೀವಿ. ಆ ಪ್ರಯತ್ನಕ್ಕೆ ನಿಮ್ಮ ಕಡೆಯಿಂದ ಸಪೋರ್ಟ್ ಇದ್ದರೆ ನೆಕ್ಸ್ಟ್ ಬೇರೆ ಡಿಸೈನ್ನ ನಾವು ತೋರಿಸ್ತೀವಿ ಅಲ್ವಾ. ಮತ್ತು ವಿಡಿಯೋನೂ ಅಷ್ಟೇ ಕೊನೆಯವರೆಗೂ ನೋಡಿ, ಬೇಗ ಸ್ಕಿಪ್ ಮಾಡ್ತೀರಾ, ಅದು ಮಾಡಬೇಡಿ. ಏಕೆ ಅಂತಂದರೆ ಬೇಗ ಸ್ಕಿಪ್ ಮಾಡಿದಾಗ ನಾವು ನಿಮಗೆ ಲಾಂಗಾಗಿ ಮಾಡಿ ಡೀಟೇಲಾಗಿ ಹೇಳೋಕ್ಕಾಗಲ್ಲ. ಒಂದೊಂದು ವಿಡಿಯೋದನ್ನು ಚಿಕ್ಕ ಚಿಕ್ಕದಾಗಿ ಮಾಡಿ ಸಣ್ಣ ಸಣ್ಣ ಇನ್ಫಾರ್ಮೇಷನ್ಸ್ ಕೊಡಬೇಕಾಗ್ತದೆ. ಆಗ ಫುಲ್ ಇನ್ಫಾರ್ಮೇಷನ್ನು ನಿಮಗೆ ಒಂದೇ ವಿಡಿಯೋದಲ್ಲಿ ಸಿಗೋಲ್ಲ. ಸೊ ಹಾಗಾಗಿ ನೀವು ಲಾಂಗಾಗಿ ನೋಡಿದರೆ ನಾವು ಎಲ್ಲ ಡೀಟೇಲ್ಸ್ನು ಇದೇ ವಿಡಿಯೋದಲ್ಲಿ ಕೊಡ್ಬೋದು. ಯಾರಿಗಾದರೂ ಈ soap ಬೇಕು ಅಂದರೆ ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇಲ್ಲ ನೀವೇ ಮಾಡ್ಕೋತೀನಿ ಅಂದರೆ ನೀವೇ ಒಂದು ರೆಸಿಪಿನೂ ಕೂಡ ನಾನು ನಿಮಗೆ ಕೊಡ್ತೀನಿ. ಆ ರೆಸಿಪಿ ನೋಡಿಕೊಂಡು ನೀವೇ ಮಾಡ್ಕೊಳ್ಳಿ. ಹೇಗಿದೆ ಯೂಸ್ ಮಾಡಿದ ಮೇಲೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮತ್ತು ಬೇಕು ಅಂದರೂ ನೀವು ನನಗೆ ವಾಟ್ಸಪ್ ನಂಬರು ನಾನು ಕೊಡೋದು, ಆ ವಾಟ್ಸಪ್ಪಿಗೆ ಬಂದುಬಿಟ್ಟು ನೀವು ನನಗೆ ಮೆಸೇಜ್ ಮಾಡಿದರೆ ನಾನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ನಮಗೆ soap ಜೊತೆ ಕುಂಕುಮಾದಿ ಇದೆ, ರೈಸ್ ಸೀರಮ್ ಇದೆ, ಫೇಸ್ ವಾಶ್ ಪೌಡರ್ ಇದೆ, ಎಲ್ಲ ನಮ್ಮದು ನ್ಯಾಚುರಲ್ ಪ್ರಾಡಕ್ಟು. ನಿಮಗೆ ಯಾವುದೇ ಪ್ರಾಡಕ್ಟ್ ಬೇಕಂತಂದರೂ ನನಗೆ ಬಂದು ಪ್ರಾಡಕ್ಟ್ ಡೀಟೇಲ್ ಕೊಡಿ ಅಂದರೆ ನಾನು ಕಂಪ್ಲೀಟ್ ಡೀಟೇಲ್ ಕೊಡ್ತೀನಿ. ಯಾರಿಗಾದರೂ ರೀಸೇಲ್ ಮಾಡೋ ಒಂದು ಖುಷಿ ಇದ್ದರೆ ನಮ್ಮ ಸೋಪನ್ನು ನೀವು ರೀಸೇಲ್ ಕೂಡ ಮಾಡ್ಬೋದು. ರೀಸೇಲ್ ಆಪ್ಷನ್ನು ಇದೆ, ಯಾಕೆಂದರೆ ತುಂಬ ಜನ ಮಾಡ್ತಾ ಇದ್ದಾರೆ. ಸೊ ನೀವು ನಿಮ್ಮ ಮನೆಯಿಂದನೇ ಮಾಡ್ಬೋದು, ಏನು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಂಗಿರಲ್ಲ, ಝೀರೋ ಇನ್ವೆಸ್ಟ್ಮೆಂಟು. ಇಂಟ್ರೆಸ್ಟ್ ಇದ್ದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಆ ಆಪ್ಷನ್ನು ಕೂಡ ನಾವಿಲ್ಲಿ ಕೊಟ್ಟಿದ್ದೀವಿ. Thank you.